ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ್ ಸಿಟ್ಟಿಂದ ಈಚೆ ರೂಮಿಗೆ ಬಂದು, ಇವಳು ಡ್ರಾಮಾನ ನೋಡೋಕ್ಕಾಗ್ತಿಲ್ಲ ನನಗೆ, ಮನೆಯವ್ರ ಪಾಲಿಗೆ ಇವಳು ದೊಡ್ಡ ಹೀರೋ ಆಗಿಬಿಟ್ಟಿದ್ದಾಳೆ, ಮನೆ ಮಗ ನಾನು, ನನಗೆ ಒಂಚೂರು ರೆಸ್ಪೆಕ್ಟ್ ಬೇಡವಾ ಛೇ ಅಂತಾನೆ. ಆಗ ಶ್ರೇಷ್ಠ ಅವನ ಹತ್ರ ಬಂದು, ತಾಂಡವ್ ನನಗೆ ಆಗ್ತಿಲ್ಲ ಕಣೋ, ಹಿಂಸೆ ಆಗ್ತಿದೆ, ಉಸಿರುಗಡ್ದಂಗೆ ಆಗ್ತಿದೆ ಅಂತಾಳೆ. ನಂದೇ ನೂರಾರಿದೆ, ಇವಳದ್ದು ಬೇರೆ ಅಂತಾನೆ ತಾಂಡವ್. ಅಲ್ಲ ಕಣೋ, ನಿಮ್ಮಮ್ಮ ನನ್ನನ್ನು ಏನು ಅಂದ್ಕೊಂಡಿದ್ದಾರೆ, ಕೆಲಸದ ಮೇಲೆ ಕೆಲಸ ಕೊಟ್ಟು ನನಗೆ ಟಾರ್ಚರ್ ಕೊಡ್ತಿದ್ದಾರೆ ಗೊತ್ತಾ Tandav? For the first time ಕಣೋ ನನ್ನ ಕೈಯಾರೆ ನಾನು ಬಟ್ಟೆ ಒಗ್ದಿರೋದು, ಬಟ್ಟೆ ಒಗೆದು ಒಗೆದು ನನ್ನ ಕೈಯೆಲ್ಲ ನೋವ್ತಿದೆ ಕಣೋ, ಇಷ್ಟೆಲ್ಲ ಮಾಡೋದಲ್ಲದೆ ಕಮೆಂಟ್ ಬೇರೆ ಕೇಳಬೇಕು, ನನ್ನ ಕೈನಲ್ಲಿ ಆಗ್ತಿಲ್ಲ ತಾಂಡವ್, ಫಸ್ಟ್ ನಾನು ಇಲ್ಲಿಂದ ಓಡಿ ಹೋಗಬೇಕು ಅನ್ನಿಸ್ತಿದೆ, ಪ್ಲೀಸ್ ತಾಂಡವ್ ನನ್ನ ಕೈನಲ್ಲಿ ಆಗ್ತಿಲ್ಲ, ನನಗೆ ಉಸಿರು ಕಟ್ತಿದೆ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಪ್ಲೀಸ್, ನಾನು ಒಳ್ಳೆ ಮೂಡಲ್ಲಿಲ್ಲ, ನನ್ನ ಸುಮ್ಮನೆ ನನ್ನ ಪಾಡಿಗೆ ಬಿಟ್ಬಿಡು ಅಂತಾನೆ ತಾಂಡವ್. ಇಲ್ಲ ತಾಂಡವ್, ನಿಮ್ಮಮ್ಮ ಅತಿಯಾಗಿ ಆಡ್ತಿದ್ದಾರೆ, ಇಷ್ಟೆಲ್ಲ ಕೆಲಸ ನನ್ನ ಕೈನಲ್ಲಿ ಮಾಡೋಕ್ಕಾಗಲ್ಲ, ಆಗಲ್ಲ ಅಂದರೆ ಆಗಲ್ಲ, ನಾನು ಆರಾಮಾಗಿರಬೇಕು ತಾಂಡವ್, ನಾನು ನಿನ್ನ ಜೊತೆ ಖುಷಿಯಾಗಿರಬೇಕು, ನನ್ನ ಖುಷಿಯೆಲ್ಲ ಹಾಳಾಗ್ತಿದೆ, ನಾನು ನಿನ್ನ ಜೊತೆ ಬಂದು ತಪ್ಪು ಮಾಡಿದೆ ಅಂತ ಶ್ರೇಷ್ಠ ಹೇಳುವಾಗ, ಶ್ರೇಷ್ಠ ಸ್ಟಾಪ್ it, ನನ್ನ ಮೂಡ್ ಸರಿ ಇಲ್ಲ, ನನ್ನ ನನ್ನ ಪಾಡಿಗೆ ಬಿಟ್ಬಿಡು ಅಂತ ಹೇಳಿದೆ ತಾನೇ, ಸುಮ್ಮನಿರೋದಕ್ಕೆ ಏನು ತಗೋತೀಯ ನೀನು, ಯಾಕೆ ಒಂದೇ ಸುಮ್ಮನೆ ಕೂಗಾಡ್ತಿದ್ದೀಯಾ ಅಂತಾನೆ. ಏನು ನಾನು ಕೂಗಾಡ್ತಿದ್ದೀನ? ನನ್ನ ಕಷ್ಟನ ನಿನ್ನ ಹತ್ರ ಹೇಳ್ಕೊಂಡ್ರೆ ನಿನಗೆ ಕೂಗಾಡ್ದಾಗ ಅನಿಸ್ತಿದ್ಯಾ? ಅಂದರೆ ನಿನಗೆ ನನ್ನ ಮೇಲೆ ಕಾಳಜಿ ಇಲ್ಲ, ಹಾಗಿದ್ಮೇಲೆ ನನ್ನನ್ನು ಯಾಕೋ ಇಲ್ಲಿ ಕರ್ಕೊಂಡು ಬಂದೆ? ಹೋ, ಈ ಥರ ಪ್ರತಿದಿನ ಟಾರ್ಚರ್ ಕೊಡಬೇಕು ಅಂತನಾ? ಮನೆ ಕೆಲಸದವರಿಗಿಂತ ಕಡಿಮೆಯಾಗಿ ಕಡೆಯಾಗಿದ್ದೀನಿ ನಾನು, ಮೊದಲು ಎಷ್ಟು ಆರಾಮಾಗಿದ್ದೆ, ಇಲ್ಲಿ ಬಂದ ಮೇಲೆ ಬರೀ ಕೆಲಸ ಕೆಲಸ ಕೆಲಸ. ಅಲ್ಲ, ನಾನು ಯಾಕೆ ಇದನ್ನೆಲ್ಲ ಮಾಡಬೇಕು ದೇವರೇ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಅಂತ ಸಿಟ್ಟಿಂದ ಅಲ್ಲಿರೋ ಒಂದು ಬಾಕ್ಸನ್ನು ಬಿಸಾಡಿ, ಶ್ರೇಷ್ಠ ನನ್ನ ತಲೆ ಚಿಟ್ಟು ಹಿಡಿಸ್ತಿದ್ಯಾ ನೀನು, ಏನು ನಾನು ಎಲ್ಲದಕ್ಕೂ ಕಾರಣ ಅನ್ನೋ ಥರ ಮಾತಾಡ್ತಿದ್ಯಲ್ಲ, ನಿನಗೆ ಮ್ಯಾನೇಜ್ ಮಾಡೋಕ್ಕೆ ಬರಲ್ಲ ಅನ್ನೋದಿದ್ರೆ ಇಲ್ಲಿಗೆ ಯಾಕೆ ಬರೋಕ್ಕೆ ಹೋದೆ ನೀನು? ಏನು ಇದನ್ನು ಎಲ್ಲ ನಾನೇ ಮಾಡಬೇಕಾ? ನೋಡು ಶ್ರೇಷ್ಠ, ನೀನು ಈ ಮನೆಗೆ ಸೊಸೆಯಾಗಿ ಬರಬೇಕು ಅಂದರೆ ಇದನ್ನೆಲ್ಲ ಮ್ಯಾನೇಜ್ ಮಾಡೋದನ್ನು ಕಲೀಲೇಬೇಕು. ಇಪ್ಪತ್ನಾಲ್ಕು ಗಂಟೆ ನಿನ್ನ ಜೊತೆ ಇರೋಕ್ಕೆ ಆಗಲ್ಲ ನನಗೆ. ಶ್ರೇಷ್ಠ, ನೀನೇನು ಹಾಲು ಕುಡಿಯೋ ಚಿಕ್ಕ ಮಗುನೂ ಅಲ್ಲ, ನನ್ನದೇ ಇಲ್ಲಿ ಸಾವಿರ ಆಗಿರುತ್ತೆ, ಬಂದು ಬಂದು ನನ್ನ ತಲೆ ತಿನ್ನಬೇಡ ಅಂತಾನೆ ತಾಂಡವ್. ಅಲ್ಲ, ಈಗ ನಾನೇನು ಹೇಳಿದೆ ಅಂತ ನೀನು ಇಷ್ಟೊಂದು ಕೂಗಾಡ್ತಿದ್ಯಾ? ನನ್ನ ಕಷ್ಟ ಹೇಳ್ಕೊಳ್ಳೋದು ತಪ್ಪಾ? ನಾನು ನಿನಗೆ ಅಷ್ಟು ಇರಿಟೇಟ್ ಮಾಡ್ತಿದ್ದೀನಾ? ನಾನು ಇಲ್ಲಿಗೆ ಬಂದಿರೋದೇ ತಪ್ಪು ಅನ್ನೋ ಥರ ಮಾತಾಡ್ತಿದ್ಯಾ? ಅದು ನನ್ನ ಎಷ್ಟು ಹರ್ಟ್ ಮಾಡುತ್ತೆ ಗೊತ್ತಾ ತಾಂಡವ್? ನನಗಿಲ್ಲಿ ನಿನ್ನ ಬಿಟ್ಟರೆ ಯಾರೂ ಇಲ್ಲ ಕಣೋ, ನೀನೇ ಹೀಗೆ ದೂರ ತಳ್ಳಿದರೆ ಎಲ್ಲಿಗೆ ಹೋಗಲಿ ನಾನು ಅಂತಾಳೆ ಶ್ರೇಷ್ಠ. ನಿನಗೆ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವಾ ಅಂತ ಅವಳನ್ನು ಕೈ ಹಿಡ್ಕೊಂಡು ರೂಮಿಂದ ಹೊರಗಡೆ ತಳ್ಳಿ ಡೋರ್ ಕ್ಲೋಸ್ ಮಾಡ್ಕೋತಾನೆ ತಾಂಡವ್. ಈಚೆ ಕುಸುಮ ಭಾಗ್ಯ, ನೀನು ಪೂಜೆಗೆಲ್ಲ ತಯಾರು ಮಾಡೋದು ಬೇಡ ಅಂತಾರೆ. ಯಾಕತ್ತೆ, ಮನೇಲಿ ಪೂಜೆ ಇದೆ ಅಂದಮೇಲೆ ನಾನು ಪೂಜೆಗೆ ತಯಾರಿ ಮಾಡೋದು ಬೇಡವಾ ಅಂತಾಳೆ ಭಾಗ್ಯ. ಇದು ಸದ್ಯಕ್ಕೆ ನಮ್ಮನೆ ಅಲ್ಲ ಭಾಗ್ಯ, ಇದು ಆ ಶ್ರೇಷ್ಠನ ಮನೆ. ಅವಳಿರೋ ತನಕ ನಮ್ಮನೆ ನಮ್ಮನೆ ಆಗಲ್ಲ, ನಮ್ಮನೆ ಪೂಜೆ ನಮ್ಮನೆ ಪೂಜೆ ಅನಿಸಲ್ಲ. ಹಾಗಾಗಿ ಮೊದಲು ಅವಳನ್ನು ಇಲ್ಲಿಂದ ಓಡಿಸೋ ಬಗ್ಗೆ ಯೋಚನೆ ಮಾಡಬೇಕು. ನನ್ನ ಮಗನ್ನ ಕಣ್ಣು ಮೊದಲು ತೆರೆಸಲೇಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ನಿನ್ನ ಗುರಿನ ಮರಿಬೇಡ ಭಾಗ್ಯ ಅಂತ ಕುಸುಮ ಅಲ್ಲಿಂದ ಹೋಗ್ತಾರೆ. ಭಾಗ್ಯ ಅವರನ್ನೇ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.